ಅಲ್ಲ ಲಕ್ಷ್ಮಿ, ಎಲ್ಲೋಗಿರ್ಬೇಕಂತಿ ನೀನು ಈ ಮುದಿಗಳ್ಳಿ? ಆ ಅದು ಮಗಳ ಕರ್ಕೊಂಡಿದ್ದಾಳ, ಏನಾ ದೊಡ್ಡದೊಂದು ಷಡ್ಯಂತ್ರನ ಮಾಡ್ಯಾಳಂತ ಅನ್ಸ್ವಲ್ದ ನಿನಗ? ಹ್ಞೂ ಅಕ್ಕ, ನನಗೂ ಏನೋ ಹಂಗ ಅನ್ಸಕತ್ತೈತಿ. ಆಮೇಲೆ ಅದೇನ ಅಂತಾರಲ್ಲ, ಅತಿ ವಿನಯಂ ಧೂರ್ತ ಲಕ್ಷಣಂ. ಈಕಿ ಭಾಳ ಅಂದ್ರೆ ಭಾಳ ತಳಗ್ ಬಿದ್ದು ಮಾತಾಡಕತ್ತಾಳ ನಮ್ಮ ಅತ್ತೆ ಅಂದ್ರ ನಮ್ಗೆ ಭಾಳ ಕೆಳಗ್ವರೆಗಿನ ತೋಡಾಳಿಕಿ ಕೆಡ್ಡಾನ. ನಾವಿಬ್ರು ಬಿದ್ವಿ ಅಂದ್ರೆ ವಾಪಸ್ ಎದ್ದು ಬರ್ದು ಭಾರಿ ಕಷ್ಟ ಐತಿ ಅಕ್ಕ. ನಾವು ಇಡ ಪ್ರತಿಯೊಂದು ಹೆಜ್ಜೆನೂ ಭಾರಿ ಹುಷಾರಾಗಿಡ್ಬೇಕು. ಈ ಸರಿ ಮಾತ್ರ ಏನೋ ದೊಡ್ಡದ ತರ್ತಾಳೆ ಈಗ ಸಂಸ್ಕಾರ, ಅಷ್ಟು ಮಾತ್ರ ನಾ ಹೇಳಬಲ್ಲೆ.
ಯವ್ವ ಯವ್ವ.
ಬಂತು ನಮ್ಮ ಗಂಡ್ಸು ಈಗ ಮನೆ ಹತ್ತೈತಿ ನೋಡು. ಆಕೆ ಅಂದಂಗ ಕರೆನ ಹೋದಾತ್ ಹೋದಾತ್ ಹತ್ಲಾಗ ಹೋಗಿದ್ದ. ನಾನಂತ್ರ ಹೋಗೇ ಬಟ್ಟನ ಮುದುಕಿ ಜೊತೆಗೆ ಎತ್ನು ಅನ್ಕಂಡೆ. ಇಲ್ಲ, ಬಂತು ಮನೆ ಹಿಡಿತ. ಬರ್ಲಿ ಬರ್ಲಿ.
ಲಕ್ಷ್ಮಿ, ಪದ್ಮ, ನಿಮ್ಮಿಬ್ಬರನ್ನು ಕರೆನ ಮನ್ಯಾಗ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಕರೆನ ಚಲೋ ಆತ್ ನೀವಿಬ್ರು ಬಂದಿದ್ದ. ಅವ್ವ ಅವ್ವ ನಿರ್ಮಲಿ ಎಲ್ಲೋಗ್ಯಾರ? ಹುಡುಗರು ಹುಡುಗರು ಇಲ್ಲದಾರ?
ಉಣ್ಣ ಕುಂತ ಹುಡುಗರು, ನೀನು ಬಾ ಉಣುವಂತೆ ಅಂತ. ನಿಮ್ಮವ್ವ ನಿಮ್ಮ ತಂಗಿ ವಿಮಲಿ ಮನೆಗೆ ಹೋಗ್ಯಾರ. ಅದೇನೋ ಅಲ್ಲಿ ಗಂಡು ಬರುತ್ತಂತ ಅಲ್ಲೇ ತೋರಿಸ್ತಾ ಅಂತ ನಿನಗೆ ಹೇಳಲಾರ್ದ ಹೋಗ್ಯಾರ ನೋಡು.
ಹೌದಾ? ನನಗೇನು ಹೇಳ ಇಲ್ಲ ನೋಡ.
ಅತ್ತೆಯರು ಅದ ಅಂದ್ರು, ಅವಂಗೇನು ಹೇಳಿಲ್ಲ, ಹೋಗಿ ಬರ್ತೀವಿ ಅಂತಂದು. ಖರೆ ಹೇಳ್ರಿ, ಎಲ್ಲೋ ಹೇಳಿ ನಿಮ್ಮವ್ವ? ನಿಮಗೆ ಖರೇನ ಗೊತ್ತಿಲ್ಲ ಏನ? ತಾಯಿ ಮಕ್ಕಳು ಸೇರ್ಕೊಂಡು ನಡ್ಗಾಡಕತ್ತೀರ? ಬೇರೆ ಏನಾರ ಇನ್ನೊಂದು ಹೊಸ ನಾಟಕ ಎಬ್ಸಿರಿ ಅಂತ ಅನ್ಸಕತ್ತೈತಿ ನನಗೆ. ಅಷ್ಟು ಸುಲಭಕ್ಕೆ ನಿಮ್ಮವ್ವ ಸೋಲು ಒಪ್ಕೊಳಕ್ಕೆಂತ್ರ ಅಲ್ಲ. ಏನು ನೀವು ಹೇಳಲ್ಲನ?
ನೋಡು, ನನಗೇನು ಗೊತ್ತೈತಿ ಅದನ್ನು ಹೇಳ್ತೀನಿ. ಖರೇನ ನಮ್ಮವ್ವ ನನಗೇನೂ ಹೇಳಿಲ್ಲ. ನಾನು ನಿನ್ನೆ ಮೊನ್ನೆ ಅಂತೂ ಮನೆ ಕಡೆಗೆ ಸುಳ್ದಿಲ್ಲ. ಇವತ್ತು ಕುಲ್ಮೀದು ನೋಡಿಲ್ಲಿ, ಕೆಲ್ಸಕ್ಕೆ ಹೋಗಿ ಸುತ್ತಿಗೆ ತೊಗೊಂಡು ಕಬ್ಬಣ ಹೊಡೆದು ಹೊಡೆದು ಕೈಯಾಗ ಎಲ್ಲ ಗುಳ್ಳೆದ್ದೋಗ್ಯಾವ. ಕೈ ಕೈ ತೊಕೊಳಕ್ಕೂ ಬರುವಲ್ದು, ಅಂತ ಪರಿ ಉರಿತೈತಿ ಕೈ. ಈಗ ಊಟ ಮಾಡೋದು ಹ್ಯಾಗಂತ ಚಿಂತೈತಿ. ಚಮಚ ಕೊಟ್ಬಿಡ್ರಿ, ಅನ್ನ ಸಾರು ಹಾಕಿ ಕಲಿಸಿ ಚಮಚ ಇಟ್ಟು ಕೊಟ್ಬಿಡ್ರಿ, ತಿಂತೀನಿ. ಅಷ್ಟು ಮಾಡ್ರಿ. ರೊಟ್ಟಿ ಪಲ್ಯ ಬೇಡ, ಯಾಕಂದ್ರೆ ಕೈ ಎತ್ತಿ ಕೈಲಿ ತಿನ್ನೋದಾಗೋದಿಲ್ಲ.
ಇದು ಯಾ ನಾಟಕನೋ, ಹೊಸ ನಾಟಕ ಏನ?
ನಾನು ಯಾಕೆ ನಾಟಕ ಮಾಡಲಿ ಪದ್ಮ? ನೋಡಿ ಇಲ್ಲಿ ಕೈ ನೋಡು ಹೇಗೆ ದಗುಳ್ಳಿ. ಆಮೇಲೆ ಇವತ್ತಿನ ಕೂಲಿ ಕೊಟ್ಟಾರ 40 ರೂಪಾಯಿ.
ಹೌದಲ್ಲ, ಭಾಳ ಇದ್ದವು ನೋಡವ ಲಕ್ಷ್ಮಿ, ನಿನ್ನ ಗಂಡನ ಕೈ ಗುಳ್ಳೆದ್ದಾವಂತ. ಮತ್ತು ನಾವು ಕುತ್ಕೊಂಡು ನಿನ್ನ ಮಕ್ಕಳು ನಾವು ಎಲ್ಲರೂ ಸೇರಿ ಹೆಣ ಬೀಳಂಗೆ ರೊಟ್ಟಿ ಬಡ್ದಿಟ್ಟಿವಿ. ಹೇಳ ನಿನ್ನ ಗಂಡಗ ಉಣಸ್ ನೀನ ರೊಟ್ಟಿಲಿ. ಏ ಅಕ್ಕ ಸರಿ, ನೀನು ಸಣ್ಣ ಹುಡ್ರ, ನಾವು ನಮ್ಮ ಈಕಿಗೆ ಹೇಳ್ತೀನಿ ತಗೋ. ಸುನೀತಿಗಾರ ಕವಿತೆಗಾರ ಹೇಳ್ತೀನಿ, ಹರ್ದು ಹರ್ದು ಕೊಡ್ತಾರೆ, ಪಲ್ಯ ಹಚ್ಚಿ ತಿಂತಾರಂತವ್ರಪ್ಪ. ನಡಿ ಮಾಡನ್ ಮಾಡಿ ನಡಿ, ಇವ್ರದ್ದು ಇದ್ದಿದ್ದ ತಾಯಿ ಮಕ್ಕಳದು.
ಅಲ್ಲ ಖರೇನ ನೋಡ್ರಿ, ಅಯ್ಯಯ್ಯ. ಹೋಲ್ಬಿಡು.
ಲಕ್ಷ್ಮಿ, ಲಕ್ಷ್ಮಿ, ಮಗ್ಳ ಮನೆಯವ್ರಾಗ್ಲೇ ರೇಡಿಯೋ ಹಾಕ್ಯಾರ ನೋಡಯ್ಯವ್ವ, ವಿವಿಧ ಭಾರತಿ ಬರಕತ್ತೆ, ಹೊತ್ತಾಗೈತಿ, ಹೇಳ ತಾಯಿ. ಕೌಸಲ್ಯ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾನ್ನಿಕಂ. ಉತ್ತಿಷ್ಠ ಉತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಲಂ ಗುರುಂ.
ಯವ್ವ ಯವ್ವ ಬೇ, ಸುಪ್ರಭಾತ ಹಾಕ್ಯಾರ ಯವ್ವ, ಎದ್ದೇಳ್ರಿ. ಥ, ಮಕ್ಕಣಕ ಕೊಡಲ್ಲ ನಮ್ಮವ್ವ, ಮೂರು ಹೊತ್ತು ಏನಾರ ಒಂದು ಸಪ್ಳ ಮಾಡ್ತಾನೆ ಇರ್ತಾಳ. ಅವನವನ. ಲಕ್ಷ್ಮೀ, ಲಕ್ಷ್ಮಕ್ಕ, ಯವ್ವ, ಏ ಲಕ್ಷ್ಮಕ್ಕ, ಲಕ್ಷ್ಮವ್ವ, ಯವ್ವ ಲಕ್ಷ್ಮೀ. ಯಾರದು ಬಾಕ್ಲು ಬಿಡಿಯದ? ಯಾರು ಇಟ್ಟತ್ನಾಗ? ಆ ಬೇಡ, ಮುಂಜಾನೆದ್ದು ಯಾರ್ದು? ಯಾವನ್ಲೇ ನೀನು? ಯೋ ಮಾವ, ಬಾಗಿಲು ತೆಗಿಯೋ ಯಪ್ಪ, ಬಾಗಿಲು ತೆಗೀಲಿ, ಹೇಳ್ತೀನಿ. ಲಕ್ಷ್ಮಿ, ಏ ಲಕ್ಷ್ಮಿ.
ಏನ್ರಿ, ಇನ್ನು ಹೊತ್ತಾಗಿಲ್ಲ, ಮಕ್ಕೋರಿ, ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಎದ್ದೇಳ್ತೀನಿ. ಮಳಿ ಒಂದು ಹತ್ತೈತೆ ಅತ್ತಾಗ.
ಅಲ್ಲ, ಯಾರ ಬಾಗ್ಲು ಬಡಿಯಾಕತ್ತಾರ? ನಿಮ್ಮ ಅಣ್ಣನ ಧ್ವನಿ ಇದ್ದಂಗೆ ಐತ್ ನೋಡು, ನಿಮ್ಮ ಅಣ್ಣ ಬಂದನ್ ಕಾಣತ್ತ. ಲಕ್ಷ್ಮವ್ವ, ಬೇ ಲಕ್ಷ್ಮವ್ವ, ಲಕ್ಷ್ಮಿ. ಆಗ ದನಿ ನಿಮ್ಮ ಅಣ್ಣಂದ ಹೌದಿಲ್ಲದ ನೋಡ, ನಿಮ್ಮ ಅಣ್ಣನ ಅನ್ಸತ್ ನನಗ.
ಹೌದ್ರಿ, ನಮ್ಮ ಅಣ್ಣನ ದನಿ. ಊರಾಗೆಲ್ಲಾರ ಆರಾಮದ ಇಲ್ಲಪ್ಪ? ಇದೇನು ಬಂದಿದ? ಮೊನ್ನೆ ನಮ್ಮ ಅತ್ತಿಗೆ ಮಗ ಆರಾಮಿಲ್ಲ ಅಂದಿದ್ದ ಹೋದ್ ಸರಿ ಬಂದಾಗ. ನಮ್ಮ ಗೀತಾ ಅತ್ತಿಗೆ ಮಗ, ನಮ್ಮ ಗೀತಾವ ಏನಾತೆ? ನಮ್ಮ ಗೀತಮ್ಮ ಅತ್ತಿಗೆ ಮಗ.
ಏನಾತು? ಎದ್ದು ಬಾಗ್ಲ ತೆಗಿ ನಡಿ. ಅದ್ರಾಗ ಹುಡುಗಿ ಮಕ್ಕೊಂಡೈತ್ ಕೆಳಗ, ನನಗೆ ಇಳ್ಯಾಕ್ ಬರುದಿಲ್ಲ. ನೀ ಹೋಗಿ ನೋಡು, ಕರಿ ಒಳಗರ ಕರಿ.
ಹ್ಞೂ ಹ್ಞೂ ನನಗೂ ಎದ್ದೇಳಕ್ ಬರಲ್ ತಡ್ರಪ್ಪ. ಯಪ್ಪ ಭಗವಂತ ಪರಮಾತ್ಮ, ಯಪ್ಪ ಕಂಟಿ ಬಸವೇಶ ಕಾಪಾಡಪ್ಪ.
ಲಕ್ಷ್ಮವ್ವ, ಬೇ, ಏ ಲಕ್ಷ್ಮವ್ವ, ನಾ ನಿಮ್ಮ ಅಣ್ಣ ಬಂದಿನ, ತೆಗಿ ಯವ್ವ ಒಂದಿಟ್ಟು ಬಾಕ್ಲನ.
ಹೂನ ಹೂನಯಪ್ಪ ಎಣ್ಣ, ಬಂದ್ ಬಂದೆ, ತೆಗೆದ್ನಿ ತಡಿ. ಹುಡುಗರು ಕಾಲ ಕೈಯ ಮಕ್ಕೊಂಬಿಟ್ಟಾರ, ಬಂದ್ ತಡಿಯಪ್ಪ, ಬಂದೆ.
ಯವ್ವ ಯಕ್ಕ, ಏ ಯಕ್ಕ, ಬೇ ಪದ್ಮಕ್ಕ, ಒಂದಿಟ್ಟ ತಕಡಿ ಸರಿ ಬೇ, ನಮ್ಮ ಅಣ್ಣ ಬಂದಾನ. ಏ ಪದ್ಮಕ್ಕ, ನೋಡು ನಿದ್ದೆ ಆಟ ಜೋರ ಐತೆ ನಮ್ಮ ಪದ್ಮಕ್ಕಂದನ. ಯಪ್ಪ ಬಂತಡಿ ಅಣ್ಣ ಬಂದೆ. ಯಪ್ಪ ಮುಂಜಾನೆ ಎದ್ದು ಕಾಲು ಕಿತ್ತು ಹೆಜ್ಜೆ ಇಡಕ ಬರುದಿಲ್ಲ ಯಪ್ಪ. ಅಣ್ಣ ಊರಾಗೆಲ್ಲರೂ ಆರಾಮದಾರಿಲ್ಲ? ಮತ್ತ ಗೀತಾವತಿಗೆ ಮಗ ಏನಾರ ತ್ರಾಸಾತನ? ಮೊನ್ನೆ ಆರಾಮಿಲ್ಲ ಅಂದಿದ್ದಿ, ಎಲ್ಲ ಆರಾಮಲ್ಲಪ್ಪ ಊರಾಗ ಅಣ್ಣ?
ಎಲ್ಲಾರು ಆರಾಮದಾರವ ಯವ್ವ ಲಕ್ಷ್ಮಿ, ಏನು ಗಾಬರಿ ಆಗ್ಬೇಡ, ಏನಿಲ್ಲ. ಹಂಗ ನಾನು ಸಜ್ಜಕ್ಕೆ ಬಂದೆ, ನಿನ್ನೆ ಊರು ಬಿಟ್ನಲ್ಲ ಹೊತ್ತಾತ, ಹಾಗಾಗಿ ಮತ್ತು ವಸ್ತಿ ಬಸ್ಗೆ ಹತ್ತಿ ಬಿಡೋಣ ಅಂತ ಹತ್ತಿದ ಕರೆ. ಇಲ್ಲಿ ಬರತ್ಲೆ ಮಳಿ ಇದ್ದಿದ್ದಕ್ಕೆ ಇನ್ನ ಹೊತ್ತಾಗಿ ತಡ ತಟ. ಏನಿಲ್ಲ, ನಡಿ ಒಳ ನಡಿ.
ಯಪ್ಪ ಅಣ್ಣ ಒಂದಿಟ್ಟ ಕೈಯ ಕಾಲ ನೋಡ್ಕೊಂಬ, ಹುಡುಗರು ಇವರು ಎಲ್ಲರೂ ಮಕ್ಕೊಂಡಾರ, ಮತ್ತಿನ್ನ ಹೊತ್ತು ಭಾಳ ಆಗಿಲ್ಲಲ್ಲ, ಮಳಿ ಒಂದಾಗೈತಿ, ತಂಡಿ ಒಂದು ಭಾಳಲ್ಲ, ಹಾಗಾಗಿ ಎಲ್ಲರೂ ಮಕ್ಕೊಂಡ್ರೆ ಮಕ್ಕೊಳ್ಳಿ. ಬಾ ಅಣ್ಣ ಒಳ ಬಾ, ನಾನು ನಿನಗೆ ಒಂದು ದಿವಸ ನೀರು ಕಾಯಿ ಇಡ್ತೀನಿ, ಈ ಕೈಕಾಲು ಮುಖ ತಕ್ಕೊಂತಂತ. ಹಾಲದವು ನೀನು ತಂದಿದ್ದು ಚಾ ಕಿಡ್ತೀನಿ ಅಂತ, ನೀ ಬಾ ಅಣ್ಣ ಒಳ ಬಾ.
ಹೌದಲ್ವಾ, ಎಲ್ಲರೂ ಕೈಯ ಕಾಯ ಕಾಲಾಗ ಮುಕ್ಕೊಂಬಿಟ್ರ. ಆತ್ ತಡಿ ಬಂದು ಹಗರಿಕಿಲ್ಲ. ಈ ಚೀಲ ತಗೋ, ಇದ್ರಾಗ ಒಂದು ದಿವ್ಸ ಕಾರ್ದಾಣಿ ಅವು ತಂದಿನಿ ತಗೋ.
ಬಾ ಅಣ್ಣ ಮೆತ್ತಗೆ ಬಾ, ಅಲ್ಲಿ ಅಡುಗೆ ಮನೆಗೆ ಹೋಗೋಣ ಬಾ, ನಾವು ನೀರು ಒಲಿಗೆ ಹಾಕ್ತೀನಿ, ಹಾಕಿ ನಿಂಗೊಂದಿಟ್ಟು ಚಾಪ ಮಾಡಿ ಕೊಡ್ತೀನಿ ಅಂತ ಬಾ ಅಣ್ಣ.
ಹ್ಞೂ ಹ್ಞೂ ಬಂದೆ ಬಂದೆ.
ಅಣ್ಣ ಈ ಕಡೆ ಬಾ, ಆದ್ರೆ ನೀರು ತುಂಬಿಟ್ಟಿ ನೋಡು, ಬಿಸಿ ನೀರು ಒಂದು ಇಟ್ಟು ಕೈಕಾಲು ಮುಖ ತಕೊಂಬಾರ, ಅಷ್ಟನ್ನತ್ಲೆ ನಾನು ಚಾ ಕಿಡ್ತೀನಂತ. ಆ ಅಣ್ಣ.
ಆತವ ಆತ.
ಅಲ್ಲಣ್ಣ, ಇಷ್ಟು ತುರ್ತಾಗಿ ಅವಸರ ಅವಸರದಲ್ಲೇ ಊರಿಗೆ ಬರೋದಾರ ಏನಿತ್ತಪ್ಪ? ಯಾ ಹಬ್ಬನೂ ಇಲ್ಲ ಹರಿದಿನನೂ ಇಲ್ಲ, ಅದ್ರಾಗ ಅತ್ತಿಯರನು ಮನೆಯಾಗಿಲ್ಲ.
ಹಾಂ ಹಾಂ ಗೊತ್ತು ಗೊತ್ತು.
ಗೊತ್ತಾ? ನಮ್ಮ ಅತ್ತಿಯರ ಮನೆ ಇಲ್ಲ ಅಂತ ನಿಂಗೆ ಹೆಂಗ್ ಗೊತ್ತಾತ?
ಹಾಂ ಹಂಗಲ್ವಾ, ಈಗ ಏನು ಮನಿ ಏನು ಭಾಳ ದೊಡ್ಡದತ್ತ ಮತ್ತೊಂದ ಏನಿಲ್ಲ, ಮಕ್ಕೊಂಡ್ರು ಓಸ್ರು ಅಲ್ಲೇ ಪಡ್ಸಾಲೆಗ ಮಕ್ಕೊಂತೀರಿ ಹೊಂದಕ್ಕೆ ಇಲ್ಲದೆ, ಇಲ್ಲ ಅಂದ್ರೆ ಮುಂದೆ ಬಂಕದ ಮಕ್ಕೊಂಡಿರ್ತೀರಿ. ಮುಂದೆ ಬಂಕದ ಮಕ್ಕೊಳಕ್ಕೆ ಈಗ ಮಳೆ ಒಂದು ಹಚ್ಚಿ ಹೊಡ್ಯಕತ್ತಲ್ಲ, ಮಕ್ಕೊಳಕ್ಕೂ ಆಗುದಿಲ್ಲ. ಹಂಗಾಗಿ ಗೊತ್ತಾತು ಮೊನ್ನೆ ಮತ್ತು ಈಗ ಇವ್ರ ಮನ್ಯಾಗೂ ಹೆಣ್ಮಕ್ಳು ಯಾರು ಇಲ್ಲ ಅಂತಂದು ಗೊತ್ತಾತು. ಅದಕ್ಕೆ ಅಂದೆ ಮೂರು ಮಂದಿ ತಾಯಿ ಮಕ್ಕಳು ಎಲ್ಲಿ ಹೋಗ್ಯಾರ ಕಾಣತ್ತಲ್ಲ.
ಹ್ಞೂ ಹ್ಞೂ ಅಣ್ಣ, ಅದು ನಮ್ಮ ದೊಡ್ಡ ನಾದ್ನಿದು ಮದುವೆ ಆತು, ನಾವು ಯಾರಿಗೂ ಹೇಳಿ ಕಳಿಸ್ಲಿಲ್ಲ. ಆತ ಈಗ ಸಣ್ಣ ನಾದ್ನಿ ಕರ್ಕೊಂಡು ನಮ್ಮತ್ತೆಲ್ಲೇ ದೊಡ್ಡ ಮಗಳ ಮನೆಗೆ ಹೋಗ್ಯಾಳ. ಆತ, ನೀ ಸರ ಸರ ಕೈಕಾಲು ಮುಖ ತಕೊಂಬಾ.
ಹಾಂ ಹಾಂ ತಕ್ಕೊಂತೀನಿ, ಎಲ್ಲಿ ಹೋಗೋದಿಲ್ಲ ಅಲ್ವಾ? ಹುಡುಗರಂಕರು ಅಲ್ಲೇ ಮಕ್ಕೊಂಡ್ರ, ನಿನ್ನ ಗಂಡನ ಮಕ್ಕೊಂಡನ, ಅದೆಲ್ಲ ಸರಿ. ಈಕಿ ನಿನ್ನ ಸೌತ್ ಯಾಕೆ ಈ ಮನ್ಯಾಗ ಅದಾಳ? ಆ ಆಕಿನ್ ಯಾಕೆ ನೀ ಮನ್ಯಾಗ ಬಿಟ್ಕೊಂಡು, ಹೆಂಗೆ ಬಿಟ್ಕೊಂಡು ನೀನು ಅದ್ನ ಹೇಳು ಫಸ್ಟ್ ನನಗೆ.
ಅಲ್ಲಪ್ಪ ಎಣ್ಣ, ಅದ ಹೆಂಗ ಪಾಪ ಆಕಿಲ್ಲ ಅಂದಿದ್ಲಂದ್ರಿದ್ರ ಅದು ಬ್ಯಾರೆನೇ ಇತ್ತು, ನಾವು ಯಾರು ಬದುಕಿರ್ತಿದ್ದಿಲ್ಲ. ನಾನು, ನಿನ್ನ ಅಳಿಯ, ನಿನ್ನ ಸೊಸ್ತ್ಯಾರು ಯಾರು ನಮ್ಮೂರು ಮಂದಿ ಅಂತೂ ಖರೇನ ಬದುಕ್ತಿದ್ದಿಲ್ಲ. ಪದ್ಮಕ್ಕಿರ್ಲಂದಿದ್ರ ಬಿಡು. ಈಗ ಅದ್ರದ್ದು ನಾನು ನಿನಗೆ ಆಮೇಲೆ ಹೇಳ್ತೀನಂತ. ಈಗ ಆಕೆ ಅಂಕರು ನಮ್ಮ ಜೊತೆಗೆ ಇರ್ತಾಳ. ಈಗ ಊರಾಗ ಪಂಚಾಯತಿಯಾರ ಹೇಳಿ ಕಳ್ಸ್ಯಾರ, ಹಂಗಾಗಿ ನಮ್ಮ ಜೊತೆಗೆ ಇರ್ತಾಳ. ನನಗೆ ನೀನ ಇಲ್ಲಿವರೆಗೂ ಬಂದಿರೋ ವಿಷಯ ಗೊತ್ತಾಗೋಲ್ದಾಗೈತಿ.
ಹೇಳ್ತೀನಿ, ನಾನೇನು ಹೇಳಾರ್ದಕ್ಕಿನ ಅಲ್ಲ ಯವ್ವ. ಅಲ್ಲಿಂದ ರೊಕ್ಕ ಬಡದು ಬಸ್ ಚಾರ್ಜ್ ಇಟ್ಕೊಂಡು ಆ ಕೆಂಬಸ್ ಹತ್ಕೊಂಡು ರಾತ್ರಿ ರಾತ್ರಿ ಗೋಳಾಡ್ಕೆಂತ ನಿದ್ದಿಲ್ದ ನೀರಡಿಕಿಲ್ದ ಕೂಳಿಲ್ದ ಇಲ್ಲಿವರೆಗೂ ಬಂದಿ ನಾನು. ವಿಷಯನ ಹೇಳಾರ್ದ ಹೋಗ್ಬಿಡ್ತೀನಿ ನಾನು. ಸ್ವಲ್ಪ ತಡ್ಕ, ಎದ್ದೇಳಿ ಮಾವನು ಎದ್ದೇಳಿ, ಹುಡುಗರು ಎದ್ದೇಳಿ. ಆಕಿನ ನಾನಂತರೂ ನೋಡವ, ನಮ್ಮ ಅಂತಂದ ವಿಷಯ ಮಾತಾಡಕ್ಕೆ ನಾವು ಬಂದೀನಿ. ನಮ್ಮ ನಮ್ಮ ಅಂತನದ್ ನಾವು ಮಾತಾಡ್ತೀವಿ. ಆ ಕೇಟ ಮಾಡಿದ್ರು ನಿನಗೆ ಸೌತಿ, ನಿನಗ ಬೇಕಾಗ್ಯಾಳ ಹೊಳಗೆ ಹೋಗಿಸ್ಕೆ, ನಾ ಬ್ಯಾಡ ಅನ್ನೋದಿಲ್ಲ. ನನಗೆ ಬ್ಯಾಡ ಆಕಿ. ಆಕಿ ನಮ್ಮ ಅಂತನದ ವಿಷಯ ಮಾತಾಡೋದಾಗ ಆಕಿನ ಹೊರಗೆ ಇಡು. ಈಗ ಮಾವ್ ಎದ್ನಂದ್ರೆ ಆಕಿನ ಮೊದ್ಲು ಹೊರಗೆ ಕಳ್ಸು. ನಾನು ನಿನ್ನ ಹತ್ರ, ನಿನ್ನ ಮಕ್ಳ ಹತ್ರ, ಮಾವನ ಹತ್ರ ಮಾತಾಡ್ಬೇಕು. ಆಕೆ ಯಾವ್ದೇ ಕಾರಣಕ್ಕೂ ಹೊರಗೆ ಒಳಗ ಇರ್ತಕ್ಕದಲ್ಲೋಡು.
ಅಲ್ಲಣ್ಣ, ಏನ್ ಮಾಡ್ಯಾಳ ಆಕೆ ಅಷ್ಟಕ್ಕೂ? ಇದಕ್ಕೆ ಆಕಿ ಮ್ಯಾಗ ಅಷ್ಟು ನೀ ಖಾರ ಕಲ್ಸಕತ್ತಿ?
ನಿನಗ ಆಕಿ ಸೌತಿ ಅನ್ನೋದು ರೈತನೇ ಇಲ್ಲ. ಆ ನಿಮ್ಮ ಅತ್ತಿ ನಿನಗೆ ಸುಳ್ಳು ಹೇಳಿ ಮದ್ವೆ ಮಾಡ್ಯಾಳ, ಅದ ರೈತನ. ಈಕಿ ಮದ್ವೆ ದಿನನೂ ಅಲ್ಲೇ ಅಡ್ಡಾಡಳ, ನಾವು ನೋಡೀವಿ, ಎಲ್ಲ ಗೊತ್ತೈತೆ ನನಗೆ. ನಿಮ್ಮ ಅತ್ತಿ ಬಣಿಯ ಹಣೆ ಬರ, ಈಕಿ ಹಣೆ ಬರ. ನೀನು ಹೋಗ್ಸಂಗ್ ಕುಂತೀವ ಮನ್ಯಾಗ, ಅದೇನಂತಾರಲ್ಲ ಅದು ವಿಷದ ಹಾವಿಗೆ ಹಾಲು ಎರ್ದಂಗ. ನಾ ಹೇಳೋದು ಕೇಳ್ತಂಗಿ ಚಂದಗ ಕೇಶೋ, ನೀನು ಜೀವನದಾಗ ಮುಂದೆ ಬರ್ತಿದ್ದಿ. ಆತವ, ಈಗ ನೀನು ಇಟ್ಕ, ನಾ ಬ್ಯಾಡ ಅನ್ನೋದಿಲ್ಲ. ನಮ್ಮ ಅಂತಂದ ವಿಷಯ ಐತಿ, ಅದನ್ನ ಮಾತಾಡಕ್ಕಂಕರು ಮಾತಾಡಂದಾಗಂಕರು ಆಕಿ ಯಾವ್ದ ಕಾರಣಕ್ಕೂ ಇರ್ತಕ್ಕದ್ದಲ್ಲ ಅಂದ್ರೆ ಇರ್ತಕ್ಕದ್ದಲ್ಲ ಆಟ.
ಅಲ್ಲಣ್ಣ, ಆತ್ ಬಿಡು. ಈಗ ನಿನಗೆ ಯಾಕೆ ಬೇಸರ ಮಾಡೋದು? ಆತ, ಕಳಿಸ್ತೀನಂತ. ಮೊದ್ಲು ವಿಷಯ ಏನಂತಂದು ಹೇಳಲ್ಲ. ನನಗ ಗಾಬರಿ ಆಗಿ ಒಂಥರ ಕೈಗಲ್ಲ ತರ ತರನಕತ್ತಾವು. ನೀನ ಎಬ್ಸಿದದು ಮುಂಜಾನೆ ಎದ್ದು.
ಆತವ ಆತು, ಈಗೇನಾಗಿಲ್ಲ. ಈಗೇನ ಎಲ್ಲರೂ ಆರಾಮದಾರ ಊರಾಗ. ಅವ್ವ ಆರಾಮೈತಿ, ಅತ್ತಿಗೆಮ್ಮ ಆರಾಮೈತಿ, ನಮ್ಮ ಮಕ್ಳು ಆರಾಮದಾರ, ಎಲ್ಲರೂ ಆರಾಮದಾರ. ಅಂದಂಗ ಇನ್ನೊಂದು ಏನು ವಿಷಯ ಗೊತ್ತೇನ? ನಿನ್ನ ಅಳಿಯಾಗ ಈಗ ಮೊನ್ನೆ ಚಲೋದೊಂದು ಕನ್ಯೆ ಬಂದಿತ್ತವ.
ಹೌದೇಣ್ಣ? ಏ ಚಲೋ ಆತಲ್ಲ ಹಂಗಂದ್ರೆ. ಮದ್ವೆ ಗೊತ್ತ ಮಾಡ್ರಿ ಮತ್ತೆ ನನ್ನ ಅಳಿಯಾಗ. ಯಾವಾಗ ಬರೋದು ಈಗ ನಾವಾಗಾದ್ರ? ಮದ್ವೆ ಊಟ ಯಾವಾಗ ಹಾಕ್ಸದಪ್ಪ ಎಣ್ಣ?